ಏನು ಹೋಯುಲೆ. ಎಂಕ್ಲೆಗ್ ಪೋಯಿನಲ್ಪಲ ಮೊಕುಲ್ ತಿಕ್ಕುನಿಯ. ಎಂಗಲ ಒಂಜಿ ನೆಮ್ಮದಿಡು ಬಂಗಾರ ದೆಪ್ಪು ಇದ್ದೀನಿ. ಆ ಸಾರ ಸಾರದ ಸೋನಿ ಬಾಬಿ ನಾನು ಶಾಪಿಂಗ್ ಆಂಡ್ ಅಕ್ಷಯ ತೃತೀಯಾಗ. ಅರಡ ನನ್ನ ಲೋನ್ಗೆ ನೋಡ. ಬಲೆ ಬಲೆ ನಮ್ಮ ಪೋಯ್ ಎಂಕಲ್ನಲ್ಲ ಚೂಸ್ ಮಲ್ತು ದೀದ ಬೈದ. ಬಲೆ ಬಲೆ ಎಂಕಲ್ ಪೋಯ್. You know what, kick her out soon, okay? She will not go otherwise. Sony ಬಾಬಿನ ಒಂಜಿ ಸೆಟ್ ಸೆಲೆಕ್ಟ್ ಆಂಡ್ ಶೋಕುಂಡ್. ಮೂಲ ಕಾಸು ಕೊಡ್ತಿನಾರ ಮುಲ್ತೊಂದುಲ್ಲೇರು. ಆನಿವರ್ಸರಿ ಲೆಕ್ಕಡ್ ಮಲ್ಲೆ ಜಪ್ಪ ಇರ್ನ ಬೋಡೆದಿಗತ ಬೇತೆಕ್ಲೆ ಕಾಂಡ ಬೇತೆಕ್ಲೆ ಇಲ್ದೆ ತುಗುರ್ಪರ ಇರಂಚ ಸೈಡ್ ಸೈಡ್ ಅಂಚ. ಸೋನಿ ಬಾಬಿನ ಶಾಪಿಂಗ್ అయిన ಖುಷಿ ಮೋನೆ ಶೋಕೊಂಡು. ಆಕ್ಚುಲಿ ಮಸ್ತ್ ಶೋಕೊಂಡು. ಪಾಡ್ನಾಗ ಮಸ್ತ್ ತೋಜುಂಡು. ಪಾಡ ಪಾಡ್ಲೆಗೆ. ವೆರಿ ನೈಸ್, ಶೋಕ್ ತೋಜುಂಡು. ಎಂಗಲ್ ಅನ್ಎಕ್ಸ್ಪೆಕ್ಟೆಡ್ ತಿಕ್ಕಿನ. ಎಂಗಲ್ನ ಶಾಪಿಂಗ್ ಹಿಡಿತ ಮೊಕುಲ್ ಮೊಕುಲ್ನ ಶಾಪಿಂಗ್ ಬೈದೇರ್. ಎಂಗೊಂಜಿ ದಾದನ ಗೆಸ್ ಇತ್ತು ಮೊಕುಲ್ನ ಬರ್ಪೇರಂದ. ಹಾಯ್ ಪಂಗ್ಲೆ, ಕ್ಯೂಟ್ ಬೇಬಿ ಅದೇ. You like it? ಮೇವುಲ್ಲೆ ಉಪದ್ರದೆ. Boy Adi. Sony Bobby ಬರ್ಪ, ಅಣ್ಣ ಬರ್ಪ. ಎಂಕಲ್ ನಾನೊಂದು ಶಾಪ್ ಪೋಂದುಲ್ಲ. ಎಂಕಲ್ ಅಮ್ಮನ, ಎಂಕಲ್ ಅಮ್ಮಗೆ ಇಯರಿಂಗ್ಸ್ ತೊಗೊಂದಿಲ್ಲ. ಏರ್ಲಿಜ್ಜರ್ ಗಂಟೆ ಒರ್ಂಬರ ಅಂಡ್ ಎಂಕಲ್ನ ಈತ್ ಕೊಡ್ತಾಂಡ್. ಎಂಕಲ್ ಮಲ್ಬಾರ್ ಪೋದಿತ್ತ, ಅಲ್ಪ ಸೋನಿ ಬಾಬಿ ನಕಲ್ ತಿಕ್ಕೀರ್. ಅಂಚ ಪಿರ ಜಾಯ್ ಲುಕಾಸ್ ಬತ್ತ. ಮುಲ್ಪ ಸೆಲೆಕ್ಟ್ ಆಂಡ್ ಒಂಜಿ ಅಮ್ಮಗ್ಲ ಸೆಲೆಕ್ಷನ್ ಆಂಡ್. ಬೆಚ್ಚ ಉಂಡು ಸಾಯಿ ಕಾಫಿ ಮಾಡಡೆ. ಫುಲ್ ಇತ್ತೀರ್, ಪೂರ ಖಾಲಿ ಖಾಲಿ ಆಯರ್. ಎಂಕಲ್ ನನಲ ಉಲ್ಲ. ಬಿಲ್ಲಿಂಗ್ ಆವೊಂದುಂಡು, ಅಂಚ ವೆಯ್ಟ್ ಮಲ್ತೊಂದುಲ್ಲ. ಅಕ್ಷಯ ತೃತೀಯದ ಶಾಪಿಂಗ್ ಅನ್ಎಕ್ಸ್ಪೆಕ್ಟೆಡ್ ಅಂಚ.
ಎಂಕಲ್ನ ಶಾಪಿಂಗ್ ಅಂಡ್ ಅಕ್ಷಯ ತೃತೀಯದ ಯಾನ್ ಇಲ್ಲ ಮಿನಿ ಪೋ ತೋಜವೆ ಜನ ಎಲ್ಲ ಮಿನಿ ತೋಜವೆ ಅಂತ್ಲೆ. ಸಾಯಿ ಒಂಜಿ ಟಾಯ್ಗೆ ತೊಂಡೆರು.
ಅವು ನೀರು ವಾಟರ್ ಪಾದ.
ಏನ ಪಡ್ನ? Water dispenser. ಎಂಕಲ್ ಗೋಲ್ಡ್ ಶಾಪಿಂಗ್ ಪೂರ ಅದು ವನಸ್ ಮಲ್ಪರೆ ಬತ್ತ ಲೇಟ್ ಅಂಡ್ ಆಲ್ರೆಡಿ ಎಲ್ಲ. ಎಂಕಲ್ ಅಣ್ಣಗ್ ಸ್ಕೂಲ್ ಉಂಡು, ಅಂಚ ಬೇಗ ಬೇಗ ವನಸ್ ಮಲ್ತದ ಇಲ್ಲ ಪೋಯಿಂದ್. ಅರ್ನ ಪೊಸ ಟಾಯ್ಲ ಬೈದುಂಡು.
ಇದು ಬೇಡ.
ನೀರು ಬರ್ಪೇನೆ ಎಂಚ ಒಂದುಲೆ ಫುಡ್ ಆರ್ಡರ್ ಮಲ್ಪುಗ, ಬೊಕ್ಕ ಪ್ಲೇ ಮಲ್ಪುಗ.
ಆತ ಫುಲ್ ಲೋಡಿಗೆ ಸಾಯಿ ತಿತ್ತೂರು.
Thank you Sai, ಎಂಕ್ ನೀರು ಕೊರಿಯರ್.
ಫುಲ್ ಕೊರ್ರಗಿಜ್ಜಿ.
ಓಕೆ, ಸೂಪ್ ಕೊಟ್ಟು.
ಚಿಯರ್ಸ್.
ದೋಸೆ, ದೋಸೆ, ದೋಸೆ.
ದೋಸೆ, ದೋಸಾ ಸಾಂಬಾರ್ ಏನ?
ಇಡ್ಲಿ, ಇಡ್ಲಿ, ದೋಸೆ, ಸಾಂಬಾರ್, ಚಟ್ನಿ, ಚಟ್ನಿ ಪಂಡೆ ಇಲ್ಲ ಕರೆಕ್ಟ್.
ಎಂಕಲ್ನ ಆಪಂ ಬತ್ತುಂಡು, ಬೊಕ್ಕ ಚಿಕನ್, ಬೊಕ್ಕ ಫಿಶ್. ಚಿಕನ್ ಇಂದು ಏನನ್ನ ಒಂಜಿ ಫ್ರೈ ತದ ಅದನ್ನ ಬರ್ರೆ ಬಾಕಿ ಉಂಡು. ಲೇಟ್ ಅಣ್ಣ, ಅಂಚ ಸಿಂಪಲ್ ಅದು ಪನ್ನಿ ಮನಸ್ಸು.
ಪಡಿ ಪಡಿ.
ಪೂರ ತಿನ್ನೋಡಿತ್ತೆ ಅವು.
ಓ.
ಏನ ಮೀನ್, ಫಿಶ್?
ಪುಳಿಚ್ಚೇರಿ.
ಪೊಳ್ಳಿಚ್ಚೇರಿ, king fish.
Gravy.
King fish.
King fish ಬೋದೆಂಕ್.
ಹಾಂ.
King fish.
King fish ಪಂಡದ ಅದೇ.
King fish.
ಹಾಂ, ಕೊಪ್ಪೆ ಕೊಪ್ಪೆ.
ಏನ ಬುಡಿರೆ? ದೋಸೆ ಸಾಂಬಾರ್ ಪಲ್ಲೆ.
ಟೊಮೆಟೊ.
So cute.
ಎಂಕ್ಲು ಇತ್ತೆ ಬತ್ತೀನಿ ಇಲ್ಲಗ ಒಂಜಿ ಬಯ್ಯ ಪೋತಿನಕ್ಕಲ ಸಾಕಂಡ್ ವನಸ್ಪುರ ಅಣ್ಣನ ಫ್ರೆಶ್ ಅಪ್ ಅಪ್ಪಿನಿ ಪೋದು ಚೆಪ್ಪುನು. ಅಣ್ಣಗೆಲ್ಲ ಸ್ಕೂಲ್ ಉಂಡು. ಆಲ್ಮೋಸ್ಟ್ 11:45 ಅಣ್ಣ ಅಂದ್ ಚೆಪ್ಪುನ ಕಾಪುಂಡು. ಹಾಯ್, ನಮಸ್ಕಾರ ಮಾತೆರೆಗ್ಲ. ಇನಿ ಥರ್ಸ್ಡೇ, ಮೇ 1, ನಮಕ್ ರಜೆ. ಅಂಚ ಒಂತ ಪಿದೈ ಬತ್ತ ಶಾಪಿಂಗ್ ಮಾತ ಉಂಡು ಒಂದು. ದಾಯಪಂಡ ನೆಕ್ಸ್ಟ್ ವೀಕ್ ಕೆಲವು ಬರ್ಡೇಸ್ ಉಂಡು, ಬೊಕ್ಕ ಫ್ರೈಡೆ ಒಂಜಿ ಪಾರ್ಟಿ ಉಂಡು. ಸೊ ಐಕ್ ಪೂರ ಬೋಡಿತ್ತಿನ ರೆಡಿ ಮಲ್ಪರೆ ಇನಿಯ ಟೈಮ್. ಬೊಕ್ಕ ಎಲ್ಲ ಎಲ್ಲೆಲ್ಲ ರಜೆ ಅಂಡ ಮೊಕುಲ ಮ್ಯಾಚ್ಡ್ ಓಲ ಮಲ್ಪಲಾಕಿಜ್ಜ. ಅಂಚ ಅಂಚ ಇನಿಯ ಫಿನಿಶ್ ಮಲ್ತ್ ಬುಡ್ಕ ಅಂದ್. ಬೊಕ್ಕ ವೀಕ್ ಡೇಸ್ ಅಡ್ಲ ಬಂಗ, ದಾಯಪಂಡ ಇತ್ತೆಂಕಲ್ ಸ್ಕೂಲ್ ಮೋಡುಲ್ಲ, ಅಂಚ ಅವಲ ಆಪುಜಿ. ಅಂಚ ಐಕಿನಿ ಪಿದೈ ಬತ್ತೀನಿ. ದಾದಾನ ಪಾಡ್ದೆರ್. ಎಂಕಲ್ ಕೆಲವು ಶೂಸ್ ಗೆತೊಂಡ.
ಎಂಕುಲು ಎಕಡೆ ಶಾಪಿಂಗ್ ಪಿದಾಡ್ನಕುಲು ಬರ್ಡೇ ಶಾಪಿಂಗ್ ಪಿದಾಡ್ದೇನಿ ಪಂಡ ಗಿಫ್ಟ್ ಪೂರ ಗೆತೊಂಡ್ರೆ. ಚೇಂಜ್ ಆಂಡ್ ಪ್ಲ್ಯಾನ್. ಮುಲ್ಪನೆ ಒಂಜಿ ಏನ ನಮ್ಮ ಅದರಿ ಪಾರ್ಕ್ ದಲ್ಪ ದಾದನ ಸೇಲ್ ಇತ್ತಂಡ, ಅಂಚ ತೂಕ ಅಂದ್ ಪೋಯಿನಿ. ಯಾಲ್ನ ವಿನಿತ್ಲ ಒಂಜೊಂಜಿ ಶೂ ಗೆತ್ತೊಂಡ ಅತ್, ಸಾರಿ, ಆಯ್ ಶೂ ಗೆತ್ತೊಂಡೆ, ಅಂಚ ಚಪ್ಪಲ್ ಗೆತ್ತೊಂಡೆ. ಇಲ್ಲ ಪೋತೋಚವೆ ಶೋಕುಂಡು ಡ್ಯೂನ್ ಲಂಡನ್ ದಕ್ಲ್ನ. ಅಂಚ ಅಂಚ ಇತ್ತೆ ಲೂಲು ಪೋಂದುಲ್ಲ. ಅಂಕಲ್ ಎಕಡೆ ಶಾಪಿಂಗ್ ದಾಳ್ದು ಬತ್ತದ ವನಸ್ ಮಲ್ತದ ಅಂತ ಜೆತ್ತದ. ಇತ್ತೆ ಪಾರ್ಕ್ಗೆ ಪೋಯಿಂದ್ ನಮ್ಮ ಫ್ರೆಂಡ್ಸ್ಲ ಬರ್ಪೇರು, ಜೋಕ್ಲೆಗ್ ಪೂರಂತೆ ಗೊಬ್ಬಗ ಬಂಡದ ಅದೇ. ಸಾಯಿ, ಇರೇನಪ್ಪ ಅದೊಂದು ರೈಡ್ಸ್ ಸ್ಕೂಟರ್ ಅದೇ.
ಮಲ್ಲ ಸ್ಕೂಟರ್ ಕಲ ಕಲ್ ಸ್ಕೂಟರ್ ಪತ್ತಿ.
ಅರ್ನ ಬಿಗ್ ಒನ್ ಪಂಡ ಮಲ್ಲ ಸ್ಕೂಟರ್ ಪತೊಂಬೈತು ಚಿರಾರ, ಸ್ಮಾಲ್ ಪತೊಂಬೈತಿನತೆ. ಅಂಚ ಪಾರ್ಕ್ ಬತ್ತ ನಮ್ಮಲ್ಪ ಚಿತ್ರ ಪಾರ್ಕ್ ಪಂಡದುಂಡು, ಶೋಕ ಆಪುಂಡು ಅಲ್ಪ ಜೋಕ್ಲೆ ಗೊಬ್ಬರ ಪೂರ. ಅಂಚಿಡ್ ಸಿ ಮೆಟ್ ಏನ ಮೇನ್ ಹೈವೇ ಬೊಕ ನಡುಟು ಉಪ್ಪುನವು ಪಾರ್ಕ್. ಅಂಚ ಏರ್ ಪೂರ ಬರ್ಪೇರಿತ್ತ? ಇರ್ನ ಫ್ರೆಂಡ್ಸ್ ಏರ್ ಪೂರ ಬರ್ಪೇರು? ಶೀ ನಮ್ಮ ಫ್ರೆಂಡ್ಸ್ ಪೂರ ಬೈದೆರೆ ಕಡೆ. 5 ಗಂಟೆಗೆ ಅಂತ ಪಂತೀನಿ, 5 5:30 ಗಂಟೆ ಆಚರಂಟ್. Always late, always late. ಎಂಕಲ್ ಹಿಸ್ಟ್ರಿನ ಬುಕ್ಕೆಲ್ಲ ಜಾಸ್ತಿ ಮನ್ಪುನು, ಬ್ರೇಕ್ ಮಲ್ಪುನು ಒಂದಿನ ಬೇಗ ಪೋದು. ಲೇಟ್ ಆಂಡ್. ಬ್ರೇಕ್ ದಾದ ಅಂದ, ಬ್ರೇಕ್ ದಾದ ಕ್ರಿಪ್ಪಲ್. ಹಾಯ್, ನಡುಕ್ಬೋದು ಬರೋದಿದ್ದಿಲ್ಲ ಚಟ್ಟಂಬಡೆ. ಎಂಚ ಮನ್ಪುನ್ ಚರ್ಮುರಿ? ಎಂಚ ಮನ್ಪುನು?
ಎಂಚ ಎಂಚ? Repeat, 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 repeat. ಕುರ್ಲುನ್ ದಕ್ಕುನ್.
ಕುರ್ಲನಾರ್ನ ಮಂಡೆಗೆ ದಕ್ಕುನ್.
ಕುರ್ಲುನ್ ದಕ್ಕುನ್, ಈರುಳ್ಳಿ ದಕ್ಕುನ್.
ಮೂರು ಚರ್ಮುರಿ ಮನ್ಪುನಾರ್ ಬೈದೇರ್ ಬೆದ್ರದಾರ್. ದಯೆ.
ಹೌದದೇ ಅವು ಪನೋಡು ಶಕ್ಕು ಏನೇನ ಪಾಡೊಂದು. ಹೌದದೇ?
ಮೇರು ಡಬ್ಬನ ಕಂದಿನಿಯ.
ಅಂದನ್ ಬರ್ಕೊಂಡು ಬರ್ಕೊಂಡು.
ಹೌದಾದ, ಹೌದಾದ.
ಕುಕ್ಕಿಜ್ಜಿ ಕೇಂಡೆ ಕುಕ್ಕಿಜ್ಜಿಗೆ.
ಅವಳ.
ಏನ ಬೀಟ್ರೋಟ್ ಪೂರ?
ಅವು ಸೆಂಟ್ ಬರದೇ ಬಾಡ್ನಿ.
ಯಾವಿ ಯಾವಿ?
ಚರ್ಮುರಿ ಎಣ್ಣೆ ಬಿಡ್ಪಿದೆ.
<laughs>
ಸೂರಜನ ಕುಜಲ್ ಬರ್ರೆ ಬಾಡ್ನ.
ಅವಂತ ಅಂಡಿ. ಕಡ್ಲೆ ಕಡ್ಲೆ ಪಂಡ್ ಪಂಡ್.
ಒಂದೇ ಬಲ್ತಿನ.
ಓಡು ಕುರ್ಲು ಮಾಡ್ಲಿ, ಕುರ್ಲು ಮಾಡಂದೆ ತಿರ್ಗಾ ಅಂದಿಲ್ಲ. ಹಾ, ಪಾಂಡ ಪಾಂಡ ಶಕ್ತ ಹಂಚಿ ಕೊರ್ಲೆ ಇದಕ್ಕೆ. ಅದೇ. ಹಾ, ಕೊರ್ಲೆ ಅರೆ ಕಟ್ಟು ಮಾಡಿ. ಏತ್ಯ ಒಂಜಿ ಚರ್ಮುರಿ ಏತ ಜನ ತಿರ್ಗಾವನ ತಿನೋಲಿ ಅತ್ತ. ಪುನೀತಣ್ಣ. ಹಾ. ಎಂಚ ತಿನೋಲಿ ಆತ ಈತ ಜನ ಅದೇ ಎಂಚ ನಾಲ್ ಜನ ತಿರ್ಗಾ ತಿರ್ಗಾ ತಿನೋಲಿ ಆತಾವೇನು. ಈರೇನೆ ದೋಸೆ ಮೈಪುನ ಸೌಂಡೇ ಬರ್ಪುಜಿ.
ಸೌಂಡ್ ಹಾ ಸರಿ, ಸೌಂಡ್ ಬರುಡು. ಆಮ್ಲೆಟ್ ಮಲ್ತಿನ ಮಲ್ಪೆಗೆ ಗಟ್ಟಿ.
ಅವು ತಿಂದು ತಿಂದು ಅಡ್ಜಸ್ಟ್ ಒಂದು ಖಾಲಿ ಆಗೋಣ ಅಂದಲ್ಪ. ಏ, ಖಾರ ಮಲ್ಪೊಡ್ಚಿ ಮಸ್ತ್.
ಅಂಚ ಮಾಡೋಚ್ಚಿ. ಹಾ, ಅಂಚ ಮಿತ್ತು ಬರುಡವು.
ಏರ್ ಚಂದಮಾಮನ ಚಂದಮಾಮ ಎಂಕಲ್ನ ಪಾರ್ಕ್ಡ್ ಕುಲ್ದು ತಿಂದದು ಪುರ ಉಂಡು. ಇತ್ತೆ ಪುನೀತನ ನಡೆ ಪೋಯಿಂದು ಅಕಲ್ನ ಇನಿ ಆನಿವರ್ಸರಿ ಇಲ್ಲ ಅಂಚ ಪುನೀತನ ಪಾರ್ಟಿ ಉಂಡಿಗೆ ಆನಿವರ್ಸರಿದ ಲೆಕ್ಕಡ್. ಪುನೀತನ ಪಾರ್ಟಿ ಉಂಡಿಗೆ ಆನಿವರ್ಸರಿದ ಲೆಕ್ಕಡ್ ಅಂಚ.
ಸ್ಪಾನ್ಸರ್ ಮಲ್ಪನ.
ಮನಸ್ಸು ಮಸ್ತ್ ಎಡ್ಡೆ.
ಶೇ.
ವಿಶಾಲವಾಯಿನ.
ಅಂದ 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 ಇಜ್ಜಿ ದಾಲ ಇಜ್ಜಿ.
ಸ್ಪಾನ್ಸರ್ ಮಲ್ತ್ ಬಿಡ್ಪ.
ಇಜ್ಜಿ, ಇನಿ ಗಜನ್ನಲ್ಲ ಪುನಿ, ಸಾರಿ, ಗಜನ್ನನಿಗೆ ಪುನೀತನ, ಸೋನಿ ಬೊಕ್ಕ ಪುನೀತನ, ಸೋನಿ ಬೊಕ್ಕ ಪುನೀತ್ನ ಸ್ಪಾನ್ಸರ್ ಅಂದ. ಯಾ ನೀರ್ ಪಾಡ್ದ ಅಮಲ್ಲ.
ಪೆಗ್ ಪಾಡ್ಲಗನೆ ಪಾತೆರ್.
ಏನಂಡಿಯಾ?
ಏನನ ತಪ್ಪಾಯ್ತು.
ಬೇಲೆ ಮಲ್ತದು ಸಾಕಾಂಡ್ಯಾ ನಿತ್ತೆ ಬಿದೈ ಪೋಯಿನಿ. ಆಮ್ಲೆಟ್ ಒಂದುಂಡು ಬೇವರಿ ಬಾಲೆ ಬತ್ತೊಂದೆ ಅತ್ತೆ ಯಾನ್ ಬೇಲೆ ಮಂತದ್ದು ಪೂರ ಸಾಕಾಂಡ ಇಂಕ್ ಪಿದೈ.
ಬೇಲೆ ಹಾಕ್ತಾರೆ ಒಂದು ಲೂಡೋ ಹೋಗ್ಬಿ.
ಉಂಡು ನುಂಗೇಲ್ ಚಟ್ನಿ ಆಂಡ್.
ಗೊಬ್ಬುದು ಬರ್ತದೆ.
ಸೂಪರ್ ಅತಮ್.
ಆಮ್ಲೆಟ್ ತೂವರೆಡ್ಡೆಜ.
ಶೋಕ್ ಶೋಕ್ ಉಂಟು.
ಚಟ್ನಿ ಬೊಕ್ಕಲ್ಲ.
ನೆ ನೆ.
ಮೇಲ್ ಮೂಲೆ ಕಣ್ಣು.
ಆ. ಏ ಅದೇ ಅವಲ ಆ ಪಕ್ಕಿಲಾಗಿಲ್ಲ ಕಂಡು.
ಓ ಪನ್ನೆ.
ಯಾವ?
ಪತನ್ ಪೋಲೆ ನೆಕ್ಕೆ ಬೇಡ ಬಚ್ಚ.
ಆಯ್ತು.
ಬರೆದಿನ ಶೋಕ ಆಗ್ತದೆ.
ಹ್ಯಾಂಡ್ ರೈಟಿಂಗ್ ಎಡ್ಡೆ ಉಂಟು.
ಸಾಯ್ ಸಾಯ್ ಮೂಲು.
ಜಲ್ದಿ ಬಾಯ್.
ಆನಿವರ್ಸರಿ ಪುರಾಂಡು ಇಲ್ಲ ಪಿದಡ್ನು ಬೊಬ್ಬೆ ಬೊಬ್ಬೆ ಬೊಬ್ಬೆ. ಈ ನಮಸ್ಕಾರ ಮಾತೆರೆಗ್ಲ. ಎಂಕಲ್ ಶಾಪಿಂಗ್ ಬರ್ತಿತ್ತ. ಕೆಲವು ಶಾಪಿಂಗ್ ಅಂಡ್ ಕೆಲವು ಶಾಪಿಂಗ್ ಅಂಡ್ ದಾಯಪಂಡ ಈ ಮಂತ್ಡ್ ಕೆಲವು ಬರ್ಡೇ ಉಂಡು. ಈ ಮಂತ್ಡ್ ಅತ್ತು, ಈ ವೀಕ್ಡೆ ಕೆಲವು ಬರ್ಡೇಸ್ ಉಂಡು. ಅಂಚ ಐಕ್ ಕೊರ್ಪಿನ ಗಿಫ್ಟ್ ಗೆತೊಂಡ್ರೆ ಇತ್ತುಂಡು. ಅಂಚ ಅಂಚ ನಮ್ಮ ಸಾಯಿಲ ಉಲ್ಲೆರ್. ಆಂಡ್ ಒಂಜಿ ಪ್ಲೇಸಿಗೆ ಬರ್ತದೆ ಫುಲ್ ಮೂಲ ಆ್ಯಂಡ್ ಶಾಪಿಂಗ್. ಸೊ ಎಡ್ ಆ್ಯಂಡ್ ಇದನ್ನು ಪಿರ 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 ಬರೋಡು ಐಕ್. ಎಡೆತುಲೆ ಶುಭ್ಯ.
ಹೋಗ್ಬಿಟ್ಟೆ ಬಿಟ್ಟೆ.
ಫೋನ್ ಉಂಡಾ?
ಸಾಯಿ.
Happy birthday. Hi hi, ಎಂಕಲ್ನ ಚುಪ್ಪಿ ನಮ್ಮಮ್ಮನ ಬರ್ತ್ಡೇ. ಎಂಕಲ್ನ ಗೀತುನ ಬರ್ಡೇ ಡಿನ್ನರ್ ಮೋಮೋಸ್. ಒಂದದು ಬಿರಿಯಾನಿಯಾ? ಒಂದು ಬಿರಿಯಾನಿ, ಮಟನ್, ಚಿಕನ್, ಮೋಮೋಸ್ ಬೊಕ್ಕ ನಾನ್ ಉಂಡು.